ನಮಸ್ತೆ ವೀಕ್ಷಕರೇ, ನಾಳೆ ರಾಧಾಷ್ಟಮಿ ಇದೆ. ಸೆಪ್ಟೆಂಬರ್ 11ನೇ ತಾರೀಕು ರಾಧಾಷ್ಟಮಿ ಇದೆ. ರಾಧಾಷ್ಟಮಿ ಅಂದರೆ ತುಂಬ ಅಂದರೆ ತುಂಬ ವಿಶೇಷವಾದದ್ದು. ರಾಧಾಷ್ಟಮಿ ದಿನ ನೋಡಿ, ಯಾವ ದೇವರು ಕೂಡ ಕೇಳಿದ ತಕ್ಷಣ ಫಲ ಯಾವ ದೇವರು ಕೊಡೋದಿಲ್ಲ. ಆದರೆ ಈ ರಾಧಾಮ್ಮ ಮಾತ್ರ ನೀವು ಕೇಳಿದ ತಕ್ಷಣ ಫಲ ಕೊಡುವಂಥ ದೇವಿ ಇದು. ಇದು ಕೃಷ್ಣನ ಹತ್ರ ನೀವು ಹೋಗಬೇಕು ಅಂದರೆ ಫಸ್ಟು ರಾಧಾ ಅಮ್ಮನ ಹತ್ರ ನೀವು ಬೇಡ್ಕೊಬೇಕು. ರಾಧಾ ಅಮ್ಮನ ಹತ್ರ ಬೇಡ್ಕೊಂಡ್ರೆ ನಿಮಗೆ ಕೃಷ್ಣನಿಂದ ಅನುಗ್ರಹ ಸಿಗುತ್ತೆ. ಕೃಷ್ಣನ ಕೇಳಿಕೊಂಡ್ರೆ ರಾಧಾ ಅಮ್ಮ ಹೋಗ್ಬಿಟ್ಟು ಕೃಷ್ಣನ ಹತ್ರ ಹೇಳಿ ನಿಮಗೇನು ಕೆಲಸ ಆಗಬೇಕು, ನಿಮಗೇನಾಗಬೇಕು ಅಂತ ರಾಧಾ ಅಮ್ಮನ ಹತ್ರ ಕೇಳ್ಕೊಳ್ಳಿ. ರಾಧಾ ಅಮ್ಮ ಹೋಗಿ ಕೃಷ್ಣನ ಹತ್ರ ಬೇಗ ಕೇಳಿಕೊಂಡು ನಿಮ್ಮ ಕೆಲಸ ಆಗೋ ಥರ ಮಾಡುತ್ತೆ ರಾಧಾ ಅಮ್ಮ. ನೋಡಿ, ನಾಳೆ ರಾಧಾಷ್ಟಮಿ ಇರೋದ್ರಿಂದ ನೀವು ಸೇಮ್ ನೀವು ಹೇಗೆ ಏಕಾದಶಿ ದಿನ ಉಪವಾಸ ವ್ರತ ಆಚರಣೆ ಮಾಡ್ತೀರಾ ಹಾಗೆ ಮಾಡಬೇಕು ನಾಳೆ. ನಾಳೆ ನೀವು ಉಪವಾಸ ವ್ರತ ಆಚರಣೆ ಮಾಡಿ, ನಿಮಗೆ ತುಂಬ ಎಷ್ಟು ಅಂದರೆ 1000 ಫಲದಷ್ಟು ನೀವು ಏಕಾದಶಿ ವ್ರತ ಮಾಡಿದಷ್ಟು ನಾಳೆ ಪುಣ್ಯ ಸಿಗುತ್ತೆ ನಿಮಗೆ. ಕೃಷ್ಣನ ವಿಗ್ರಹ ಆಗಲಿ ನಿಮ್ಮ ಮನೇಲಿದ್ದರೆ ನಾಳೆ ಆ ಕೃಷ್ಣನ ವಿಗ್ರಹಕ್ಕೆ ನೋಡಿ, ಕೃಷ್ಣ ಹುಟ್ಟಿ ಒಂದು ತಿಂಗಳಿಗೆ ಕರೆಕ್ಟಾಗಿ ರಾಧಾ ಅಮ್ಮ ಹುಟ್ಟೋದು. ರಾಧಾ ಅಮ್ಮ ಬಂದುಬಿಟ್ಟು ಕಣ್ಣೇ ಬಿಟ್ಟಿರಲ್ಲ ಮಗು ರೂಪದಲ್ಲಿ. ರಾಧಾ ಅಮ್ಮ ಸಿಗೋದು ಒಂದು ಇದರಲ್ಲಿ, ಒಂದು ಪಾಂಡಲ್ಲಿ, ಒಂದು ಕೆರೆಯಲ್ಲಿ ರಾಧಾ ಅಮ್ಮ ಸಿಗೋದು. ಒಂದು ತಾವರೆ ಹೂವಿನ ಮೇಲೆ ಒಂದು ಮಗು ಸಿಗುತ್ತೆ. ಆ ಮಗು ಋಷಭಾನು ಅಂತ ಇರ್ತಾರೆ ರಾಜ. ಆ ರಾಜನಿಗೆ ಸಿಗುವಂಥ ಮಗು ಈ ರಾಧಾ ದೇವತೆ, ಶ್ರೀ ರಾಧಾ, ರಾಧಾಕೃಷ್ಣ ರಾಧಾ ಸಿಗೋದು. ಮತ್ತು ತಾಯಿ ಬಂದು ಕೀರ್ತಿಡ ಅಂತ ತಾಯಿ, ವೃಷಭಾನು ಮತ್ತು ಕೀರ್ತಿಡ ಇವರಿಬ್ಬರಿಗೂ ಸಿಗುವಂಥ ಮಗುನೇ ಶ್ರೀ ರಾಧಾಮ್ಮ. ರಾಧಾಮ್ಮ ಒಂದು ತಾವರೆ ಹೂವಿನ ಮೇಲೆ ಮಲ್ಕೊಂಡು ಒಂದು ಕೆರೆಯಲ್ಲಿ ತಾವರೆ ಹೂದಲ್ಲಿ ತೇಲ್ತಾ ಇದ್ದಾಗ ವೃಷಭಾನು ಅಂತ ಮಹಾರಾಜ ಕರ್ಕೊಂಡು ಬಂದು ಈ ಪಾಪುನ ಸಾಕಿ, ರಾಧಾಮ್ಮನ ಸಾಕಿ ದೊಡ್ಡದು ಮಾಡ್ತಾರೆ. ಮತ್ತು ಈ ರಾಧಾಮ್ಮ ಮಗುಲಿ ಬಂದ್ಬಿಟ್ಟು ಕಣ್ಣೇ ಬಿಟ್ಟಿರೋದಿಲ್ಲ, ಎಷ್ಟು ತಿಂಗಳಾದರೂ ಕಣ್ಣು ಬಿಟ್ಟಿರೋದಿಲ್ಲ. ಒಂದಿನ ಕೃಷ್ಣ ಈ ರಾಧಾ ಅಮ್ಮನ ನೋಡೋಕ್ಕೆ ಅಂತ ಬಂದಾಗ, ಕೃಷ್ಣ ಬಂದಾಗ ಮಾತ್ರ ಕಣ್ಣು ಬಿಡೋದು ಈ ರಾಧಾ ಅಮ್ಮ. ಕೃಷ್ಣ ಬರೋವರೆಗೂ ಕಣ್ಣೇ ಬಿಟ್ಟಿರಲ್ಲ. ನೋಡಿ, ನಾಳೆ ನೀವು ರಾಧಾ ಅಮ್ಮನ ಒಂದು ವ್ರತ ಆಚರಣೆ ಮಾಡಬೇಕು. ನಿಮಗೆ ತುಂಬ ಅಂದರೆ ತುಂಬ ಶ್ರೇಯಸ್ ಸಿಗುತ್ತೆ. ರಾಧಾ ಅಮ್ಮನ ಭಜನೆ ಮಾಡಿ ನಾಳೆ, ಕೃಷ್ಣನ ಆರಾಧನೆ ಮಾಡಿ, ರಾಧಾ ಅಮ್ಮನ ಭಜನೆ ಮಾಡಿ, ರಾಧಾಕೃಷ್ಣ ಆರಾಧನೆ ಮಾಡಿ. ಹರೇ ಕೃಷ್ಣ ಮಹಾಮಂತ್ರ ಇದೆಯಲ್ಲ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ ರಾಮ ರಾಮ್ ಹರೇ ಹರೇ. ನೋಡಿ, ಈ ಹರೇ ಅನ್ನೋ ಶಬ್ದನೇ ರಾಧಾಮ್ಮ ಅಂತ.
ರಾಧಾ ಅಮ್ಮನ ಕರೆಯೋದು. ಹರೇ, ಈ ಹರೇ ಕೃಷ್ಣ ಅಂದರೆ ಹರೇ ಅನ್ನೋ ಶಬ್ದನೇ ರಾಧಾ ಅಮ್ಮ ಅಂತ. ನೀವು ಹೀಗೆ ಹರಿಕೃಷ್ಣ ಭಜನೆ ಮಾಡಿ, ಅದು ಮಹಾಮಂತ್ರ. ರಾಧಾ ಅಮ್ಮನ ಆಶೀರ್ವಾದ ಸಿಗುತ್ತೆ ನಿಮಗೆ. ನೋಡಿ, ತುಂಬಾ ವಿಶೇಷವಾದದ್ದು ನಾಳೆ. ಮತ್ತು ರಾಧಾ ಅಮ್ಮನಿಗೆ ನಾಳೆ ನೀವು ಅರ್ಬಿ ಅಂತ ಒಂದು ವೆಜಿಟೇಬಲ್ ಸಿಗುತ್ತೆ, ನೀವು ಅಂಗಡೀಲಿ ಕೇಳಿ ಸಿಗುತ್ತೆ. ಅದು ಗೆಣಸು ಥರ ಇರುತ್ತೆ. ಅರ್ಬಿಯ ಒಂದು ಪಲ್ಯ ಆಗಲಿ, ಅದರಲ್ಲಿ ಸಾಂಬಾರಾಗಲಿ ಮಾಡಿಬಿಟ್ಟು ನೀವು ನಾಳೆ ನೈವೇದ್ಯ ಇಟ್ಬಿಟ್ಟು ಅನ್ನ ಮಾಡಿ ಪಲಾವ್ ಮಾಡಬೇಕು. ರಾಧಾ ಅಮ್ಮಂಗೆ ತುಂಬ ಇಷ್ಟ, ಪೂರಿ ಅಂದರೂ ತುಂಬ ಇಷ್ಟ. ಇಷ್ಟು ನೈವೇದ್ಯ ಮಾಡಿ ರಾಧಾ ಅಮ್ಮಂಗೆ ನಾಳೆ ನೀವು ಕೇಳಿದ ಅನುಗ್ರಹ ಎಲ್ಲ ಮಾಡುತ್ತೆ ಈ ರಾಧಾ ಅಮ್ಮ. ರಾಧಾ ಅಮ್ಮ ಅಂದರೆ ಜಪ, ರಾಧೆ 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 ಅಂತ ಯಾರು ಜಪ ಮಾಡ್ತಾರೆ, ಎಂಥ ಬಿಸಿಲಲ್ಲಿ ಕುತ್ಕೊಂಡು ಮಾಡ್ತಾಯಿದ್ರು ರಾಧಾ ಅಮ್ಮ ಒಂದು ಮಳೆ ಬರಲಿ ಬಿಸಿಲು ಬರಲಿ, ರಾಧಾ ಅಮ್ಮ ತಾನೇ ಬಂದುಬಿಟ್ಟು ನಿಮ್ಮ ಮೇಲೆ ಬಟ್ಟೆನ ಅಡ್ಡ ಹಿಡಿತಾರೆ, ನಿಮಗೆ ಬಿಸಿಲು ಬೀಳಬಾರ್ದು ಮಳೆ ಬರಬಾರ್ದು ಅಂತ. ಆ ಥರ ಈ ರಾಧಾ ಅಮ್ಮ. ನೋಡಿ, ರಾಧಾ ಅಮ್ಮ ಎಲ್ಲ ದೇವರುಗಳು ಆಶೀರ್ವಾದ ಮಾಡ್ತಾರೆ ನಿಂತ್ಕೊಂಡು, ಆದರೆ ರಾಧಾ ಅಮ್ಮ ತಾನೇ ಓಡಿ ಬಂದು ನಿಮ್ಮನ್ನು ಕಾಪಾಡ್ತಾರೆ. ಆ ಓಡಿ ಬರೋದನ್ನು ನಿಮಗೆ ನೋಡಿ ನಾನು ಈ ವಿಡಿಯೋಲಿ ತೋರಿಸ್ತೀನಿ. ನೋಡಿ, ಕೃಷ್ಣನಿಗೆ, ಪ್ರಭು ಕೃಷ್ಣನಿಗೆ ರಾಧಾ ಅಮ್ಮ ಅಂದರೆ ತುಂಬ ಪ್ರಿಯ. ರಾಧಾ ರಾಸೇಶ್ವರಿ ಅಂದರೆ ರಾಧಾ ಅಮ್ಮ ಅಂದರೆ ಕೃಷ್ಣನಿಗೆ, ಕೃಷ್ಣ ರಾಧಾ ಇಬ್ಬರೂ ಒಂದೇ. ಕೃಷ್ಣ ಅಂದರೆ ರಾಧಾ, ರಾಧಾ ಅಂದರೆ ಕೃಷ್ಣ, ಇವರಿಬ್ಬರೂ ಒಂದೇ ಪ್ರಾಣ, ಒಂದೇ ದೇಹ, ಒಂದೇ ಪ್ರಾಣ ಇವರಿಬ್ಬರೂ. ಅದರಿಂದ ಕೃಷ್ಣ ಆಶೀರ್ವಾದ ಮಾಡಬೇಕು ಅಂದರೆ ನೀವು ರಾಧನ ಆಶೀರ್ವಾದ ಪಡ್ಕೊಂಡ್ರೆ ಮಾತ್ರ ಕೃಷ್ಣನ ಅನುಗ್ರಹ ಸಿಗುತ್ತೆ, ಇಲ್ಲ ಅಂದರೆ ಇಲ್ಲ. ಶಿವ ಕೂಡ ಆಶೀರ್ವಾದ ಮಾಡುತ್ತೆ ನೋಡಿ. ರಾಧಾ ಅಮ್ಮನ ಪೂಜೆ ಮಾಡೋದ್ರಿಂದ ಸಕಲ ದೇವತೆಗಳ ಆಶೀರ್ವಾದ ಸಿಗುತ್ತೆ ನಿಮಗೆ. ಇದು ತುಂಬ ವಿಶೇಷವಾದಂಥ ದಿನ ನಾಳೆ. ಮತ್ತು ನೋಡಿ, ನಾಳೆ ಇದು ಮಹಾಲಕ್ಷ್ಮಿ ವ್ರತ ಕೂಡ ಇದೆ, ದೂರ್ವಾ ಪೂಜೆ ಕೂಡ ಇದೆ ನಾಳೆ. ನಾಳೆ ಜ್ಯೇಷ್ಠಾಲಕ್ಷ್ಮಿ ಪೂಜೆ ಕೂಡ ಇದೆ, ಜ್ಯೇಷ್ಠಾದೇವಿ ಪೂಜೆ ಇದೆ ನಾಳೆ, ದೂರ್ವಾ ಪೂಜೆ ಇದೆ. ಮತ್ತು ರಾಧಾಷ್ಟಮಿಯ ಒಂದು ಮುಹೂರ್ತನ ನಾನು ಹೇಳ್ತೀನಿ ನೋಡಿ. ಒಳ್ಳೆ ಸುವಾಸನೆ ಭರಿತವಾದ ಒಂದು ರೋಸಸ್ ಸಿಗುತ್ತೆ, ಪನ್ನೀರ್ ರೋಸಸ್ಸು, ಅದು ಹಾಕಬೇಕು ರಾಧಾ ಅಮ್ಮನಿಗೆ. ರಾಧಾ ಅಮ್ಮನಿಗೆ ತುಳಸಿ ಪ್ರಿಯ, ತುಳಸಿನ ಅರ್ಪಣೆ ಮಾಡಿ, ತುಳಸಿ ಅರ್ಚನೆ ಮಾಡಿ. ರಾಧಾ ಅಮ್ಮನ ಒಂದು 12 ಹೆಸರುಗಳು, 16 ಹೆಸರುಗಳಿದೆ, ಅದನ್ನು ನಾನು ಹೇಳ್ಕೊಡ್ತೀನಿ. ಅದನ್ನು ಹೇಳ್ಕೊತಾ ನೀವು ಅರ್ಚನೆ ಮಾಡಿ, ತುಳಸಿ ಅರ್ಚನೆ ಮತ್ತು ಪರಿಮಳವಾದಂಥ ಹೂಗಳನ್ನು ಅರ್ಪಿಸಿ ರಾಧಾ ಅಮ್ಮನಿಗೆ. ಮತ್ತು ಪಚ್ಚ ಕರ್ಪೂರದಿಂದ ನೀವು ಆರತಿ ಮಾಡೋದ್ರಿಂದ ರಾಧಾ ಅಮ್ಮ ತುಂಬ ಅನುಗ್ರಹ ಮಾಡ್ತಾರೆ. ರಾಧಾ ಅಮ್ಮನಿಗೆ ತುಂಬ ಪ್ರಿಯವಾದ ನೈವೇದ್ಯ ನಾನು ಹೇಳಿರುವಂಥದ್ದು ಮಾಡಿ.
ಮತ್ತು ರಾಧಾಮ್ಮನಿಗೆ ಸಂಪಿಗೆ ಹೂವು, ಸೇವಂತಿಗೆ ಹೂವು ಮತ್ತು ಮಲ್ಲಿಗೆ, ಪರಿಮಳಯುಕ್ತವಾದ ಮಲ್ಲಿಗೆ ಹೂವು ಎಲ್ಲ ನೀವು ಅರ್ಪಿಸಬೇಕು. ಪಂಚಾಮೃತ ಅಭಿಷೇಕ ಕೃಷ್ಣನಿಗೆ ಮಾಡಿ ರಾಧಾ ಅಮ್ಮನಿಗೂ ಮಾಡಿದಾಗೆ ಆಗುತ್ತೆ. ಕೃಷ್ಣನ ವಿಗ್ರಹಕ್ಕೂ ಕೂಡ ನೀವು ಅರ್ಚನೆ ಮಾಡಬೇಕು. ನಿಮ್ಮಲ್ಲಿ ಫೋಟೋ ಇಲ್ಲ ರಾಧಾ ಅಮ್ಮಂದು ಅಂತಂದರೆ ನೀವು ರಾಧಾ ಅಮ್ಮನ ಮನಸ್ಸಿನಲ್ಲಿ ಸ್ಮರಣೆ ಮಾಡಿಕೊಂಡು ಕೃಷ್ಣನ ಆರಾಧನೆ ಮಾಡಿ. ನಾಳೆ ಕೃಷ್ಣ ಹುಟ್ಟಿ ಒಂದು ತಿಂಗಳಿಗೆ ಕರೆಕ್ಟಾಗಿ ರಾಧಾ ಅಮ್ಮ ಹುಟ್ಟೋದು, ರಾಧಾ ಅಮ್ಮ ಸಿಗೋದು ಋಷಭಾನುಗೆ. ಅದರಿಂದ ರಾಧಾಷ್ಟಮಿ ದಿನ ಕೃಷ್ಣನ ಪೂಜೆ, ಕೃಷ್ಣನ ಆರಾಧನೆ ಎಲ್ಲ ನಡೆಯುತ್ತೆ. ರಾಧಾ ಹುಟ್ಟೋದೇ ಕೃಷ್ಣನಿಗೋಸ್ಕರ, ಕೃಷ್ಣ ರಾಧೆಗೋಸ್ಕರ. ನೋಡಿ, ನಾಳೆ ಮಹಾಲಕ್ಷ್ಮಿ ಪೂಜೆ ಇದೆ. ಇದು 24ನೇ ತಾರೀಕುವರೆಗೂ ಇರುತ್ತೆ. ಲಕ್ಷ್ಮೀ ವ್ರತ ಶುರು ಆಗುತ್ತೆ. ನೋಡಿ, ಗಣೇಶ ಚತುರ್ಥಿ ಆದ 4 ದಿನದ ನಂತರ ಈ ಭಾದ್ರಪದ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರುವಂಥದ್ದೇ ಈ ಮಹಾಲಕ್ಷ್ಮಿ ವ್ರತ. ನಾಳೆಯಿಂದ ಎಲ್ಲ ಮಹಾಲಕ್ಷ್ಮಿ ವ್ರತ ಮಾಡ್ತಾರೆ, ನಾರ್ತ್ ಇಂಡಿಯನ್ಸ್ ಎಲ್ಲ ಮಾಡ್ತಾರೆ. ಹಾಗೆ ನೀವು ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ತುಂಬ ವಿಶೇಷ ಶುಕ್ಲ ಪಕ್ಷದಲ್ಲಿ ಬರುವಂಥ ಈ ಮಹಾಲಕ್ಷ್ಮಿ ವ್ರತ ಭಾದ್ರಪದ ಮಾಸದಲ್ಲಿ, ಶುಕ್ಲ ಪಕ್ಷ ಭಾದ್ರಪದ ಮಾಸ. ನೋಡಿ, ಇದು ಅಶ್ವಿನಿ ಮಾಸ 24ನೇ ತಾರೀಕುವರೆಗೂ ಈ ಹಬ್ಬ ನಡೆಯುತ್ತೆ, ಮಹಾಲಕ್ಷ್ಮಿ ಹಬ್ಬ. ಇದು ತುಂಬ ವಿಶೇಷವಾದಂತು ಶುಕ್ಲ ಅಷ್ಟಮಿ. ನೋಡಿ, ರಾಧಾಮ್ಮ ಜನಿಸಿರೋದೇ ಶುಕ್ಲ ಅಷ್ಟಮಿ. ಅವತ್ತಿನ ದಿನ ಬರ್ತಡೇ ರಾಧಾ ಅಮ್ಮಂದು. ತುಂಬ ದೊಡ್ಡದಾಗಿ ಆಚರಿಸ್ತಾರೆ ಈ ಒಂದು ರಾಧಾದೇವಿಯ ಬರ್ತಡೇ. ಇಸ್ಕಾನಲ್ಲಿ ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ರಾಧಾ ಅಮ್ಮನ. ಎಲ್ಲೆಲ್ಲಿ ಇಸ್ಕಾನ್ ಇದೆ, ಯಾವ್ಯಾವ ದೇಶದಲ್ಲಿ ಇಸ್ಕಾನ್ ಇದೆ, ಅಲ್ಲೆಲ್ಲ ತುಂಬ ವಿಜೃಂಭಣೆಯಿಂದ ಈ ರಾಧಾ ಅಮ್ಮನ ಬರ್ತಡೇ ಕೂಡ ಮಾಡ್ತಾರೆ. ನೋಡಿ, ರಾಧಾ ಅಷ್ಟಮಿಯ ಒಂದು ಎಷ್ಟು ಗಂಟೆಗೆ ಪೂಜೆ ಅಂತ, ಮಧ್ಯಾಹ್ನ 12:03ರಿಂದ AM 1:30ರವರೆಗೆ PM. ಇದು 2 ಗಂಟೆ 27 ನಿಮಿಷ ಡ್ಯೂರೇಷನ್ ಇರುತ್ತೆ. ಈ ಸಮಯದಲ್ಲಿ ನೀವು ರಾಧಾ ತಾಯಿಗೆ ಆರಾಧನೆ ಮಾಡಿ, ಭಜನೆ ಎಲ್ಲ ಮಾಡ್ಕೊಳ್ಳಿ, ಪೂಜೆ ಮಾಡ್ಕೊಳ್ಳಿ, ರಾಧಾದ ಒಂದು ನಾಮಗಳು ಹೇಳ್ಕೊಳ್ಳಿ. 16 ನಾನೀಗ ಹೇಳ್ತೀನಿ. ಆ ಟೈಮಲ್ಲಿ ಮಾಡ್ಕೊಳ್ಳೋದ್ರಿಂದ ನೀವು ಅಂದ್ಕೊಂಡಿದ್ದು ಕೆಲಸ ಸಕ್ಸಸ್ ಆಗುತ್ತೆ. ರಾಧಾ ಅಮ್ಮ ನಿಮ್ಮ ಕಾಪಾಡ್ತಾರೆ ಬಂದು. ಮತ್ತು ತಿಥಿ ಎಷ್ಟು ಗಂಟೆಗೆ ಶುರು ಆಗುತ್ತೆ ಅಂದರೆ 10ನೇ ತಾರೀಕು ರಾತ್ರಿ 11:11ಕ್ಕೆ ಶುರುವಾಗಿ ಮರುದಿನ ಅಂದರೆ 11ನೇ ತಾರೀಕು 11:46ಕ್ಕೆ ಮುಕ್ತಾಯ ಆಗುತ್ತೆ. ಇದು ತಿಥಿ ಶುರು ಆಗೋದು. ಪೂಜೆ ಮಧ್ಯಾಹ್ನ ಟೈಮು ನಾಳೆ ಅಂದರೆ 11ನೇ ತಾರೀಕು ಮಧ್ಯಾಹ್ನ 11:03ರಿಂದ 1:30ವರೆಗೂ, ಇದು 2 ಅವರ್ ಮಾತ್ರ ಇರುತ್ತೆ ಮುಹೂರ್ತ ಇದು. ಹೀಗೆ ನೀವು ಆಚರಿಸ್ಕೊಳ್ಳಿ. ನಾಳೆ ದೂರ್ವಾ ಪೂಜೆ ಇದೆ. ದೂರ್ವಾನ ನೀವು ಗಣೇಶನಿಗೆ ಅರ್ಪಿಸೋದ್ರಿಂದ ನಿಮ್ಮ ಮನೋಕಾಮನೆ ಸಿದ್ಧಿಯಾಗತ್ತೆ. ಗಣೇಶನಿಗೆ ದೂರ್ವಾ ಅರ್ಪಿಸಿ. ಮತ್ತು ಜ್ಯೇಷ್ಠಾದೇವಿ ಪೂಜೆ ಅಂದರೆ ಯಾರ್ಯಾರಿಗೆ ತುಂಬ ಕಷ್ಟ ಇರುತ್ತೆ ಅಂಥವರು ನಾಳೆ ಜ್ಯೇಷ್ಠಾದೇವಿ ಪೂಜೆ ಮಾಡಿ ಲಕ್ಷ್ಮೀನ ಬರಮಾಡ್ಕೊಳ್ಳಿ, ನಿಮಗೆ ಎಲ್ಲ ಸಕ್ಸಸ್ ಆಗತ್ತೆ. ನೋಡಿ, ರಾಧಾ ಅಮ್ಮನ 16 ನಾಮಗಳನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಒಂದೊಂದು ನಾಮ ಹೇಳ್ತಾ ನೀವು ಒಂದೊಂದು ಅಕ್ಷತೆ ಹಾಕಿ ರಾಧಾ ಅಮ್ಮನಿಗೆ ತುಳಸಿ ದಳನ ಅರ್ಪಿಸಿ. ನೋಡಿ, ಹೀಗಿದೆ ರಾಧಾ ಅಮ್ಮನ ಹೆಸರುಗಳು: ರಾಧಾ, ರಾಸೇಶ್ವರಿ, ರಾಸೇವನಿ, ರಾಸಿಕೇಶ್ವರಿ, ಕೃಷ್ಣ ಪ್ರಾಣದೀಕೆ, ಕೃಷ್ಣ ಪ್ರಿಯೆ, ಕೃಷ್ಣ ಸ್ವರೂಪಿಣೆ, ಕೃಷ್ಣ ವಂ ದಯಾಂಗ ಶಂಭುತ, ಪರಮಾದರೂಪಿಣಿ, ಕೃಷ್ಣ ವೃಂದಾವನೆ ವೃಂದ, ವೃಂದಾವನ ವಿನೋದಿನಿ, ಚಂದ್ರವಲೆ, ಚಂದ್ರಕಂಠ, ಶ್ರೀ ಚಂದ್ರ ಪ್ರಭಾಂದನ. ಇಷ್ಟು ರಾಧಾಮ್ಮನ ನಾಮಗಳು. ಈ ನಾಮಗಳನ್ನ ಹೇಳ್ತಾ ನೀವು ರಾಧಾಮ್ಮನ ಆರಾಧನೆ ಮಾಡಿ. ಮತ್ತು ನೈವೇದ್ಯ ಮರಿಬೇಡಿ. ರಾಧಾಮ್ಮನಿಗೆ ಊಟ ಎಲ್ಲ ಕೊಡಬೇಕು ನಾಳೆ ನೀವು. ಮತ್ತು ನಿಮಗೆ ಯಾರಿಗಾದರೂ ಸಾಧ್ಯವಾದಷ್ಟು ರಾಧಾ ಅಮ್ಮ ಬರ್ತಡೇ ದಿನ ನೀವು ರಾಧಾಮ್ಮನ ಹೆಸರಲ್ಲಿ ಬಡವ್ರಿಗೆ ದಾನ ಮಾಡಿ, ನಿಮಗೆ ಪುಣ್ಯ ಸಿಗುತ್ತೆ. ಅವರಿಗೆ ಯಾರಿಗೆ ಅವಶ್ಯಕತೆ ಇರುತ್ತೆ ಅಂಥವರಿಗೆ ಊಟ ಕೊಡಿ, ಅವರಿಗೆ ದುಡ್ಡು ಕೊಡಿ ಶಕ್ತಿ ಇದ್ದಷ್ಟು. ಮತ್ತು ತರಕಾರಿ ದಾನ, ರೇಷನ್ ದಾನ, ನಿಮ್ಮ ಇಚ್ಛಾನುಸಾರ ನಿಮ್ಮ ಕೈಲಿ ಏನು ಶಕ್ತಿ ಆಗುತ್ತೆ ಅಷ್ಟೇ ಮಾಡಿ, ಪರವಾಗಿಲ್ಲ. ನಿಮಗೆಲ್ಲ ಒಳ್ಳೆಯದಾಗುತ್ತೆ. ನಿಮ್ಮ ಮಕ್ಕಳಿಗೆ ಎಲ್ಲ ಆಶೀರ್ವಾದ ಸಿಗುತ್ತೆ. ನೋಡಿ, ರಾಧೇ ರಾಧೇ. ನೋಡಿ, ಮತ್ತು ನಾಳೆ ಎಲ್ಲ ಪೂಜೆ ಮಾಡ್ಕೊಳ್ಳಿ. ನಿಮ್ಮ ಮನೆಗೆಲ್ಲ ರಾಧಾಮ್ಮ ಬರ್ತಾರೆ, ಕೃಷ್ಣನ ಜೊತೆ ಬರ್ತಾರೆ. ಅದರಿಂದ ನಿಮಗೆಲ್ಲ ಆಶೀರ್ವಾದ, ಕೃಷ್ಣನ ಆಶೀರ್ವಾದ ಸಿಗುತ್ತೆ. ಕೃಷ್ಣನ ನಂಬಿದವ್ರಿಗೆ ಯಾವತ್ತೂ ದೇವ್ರ ಕೈ ಬಿಡೋದಿಲ್ಲ ಪ್ರಭು ಕೃಷ್ಣ. ನೋಡಿ, ರಾಧೆ ರಾಧೆ ಅಂತ ಹೇಳಿ ಸ್ಮರಣೆ ಮಾಡಿ ನಾಳೆ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ ದೇವರ ಆಶೀರ್ವಾದ ಎಲ್ಲರಿಗೂ ಸಿಗಲಿ, ನನಗೂ ಸಿಗಲಿ. ನಮಸ್ತೆ ವೀಕ್ಷಕರೇ.